ನಾನು ಹೇಮ್ಕುಮಾರ್ ಸೌಮ್ಯ ರೆಡ್ಡಿ ಪರವಾಗಿ ತೆಲಂಗಾಣ ಸಿಎಂ ಪ್ರಚಾರವನ್ನು ಮಾಡಿದ್ದಾರೆ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಪರವಾಗಿ ತೆಲಂಗಾಣ ಸಿಎಂ ರೇವಂತ ರೆಡ್ಡಿ ಪ್ರಚಾರವನ್ನು ಮಾಡಿದ್ರು ಸೌಮ್ಯ ರೆಡ್ಡಿ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಬೊಂಬನಹಳ್ಳಿಯ ಹೊಂಗಸಂದ್ರದಲ್ಲಿ ರೇವಂತ ರೆಡ್ಡಿ ಇವತ್ತು ಪ್ರಚಾರವನ್ನು ಮಾಡಿದ್ದಾರೆ ನೋಡಿ ಅಲ್ಲಿ ತೆಲುಗು ಭಾಷೆಗಳು ಜಾಸ್ತಿ ಇದ್ದಾರೆ ಸೊ ಹಾಗಾಗಿ ಅವರನ್ನು ಸೆಳೆಯೋದಕ್ಕೆ ಈ ರೀತಿಯ ಪ್ಲಾನಿಂಗ್ ನಡೀತಾ ಇರುವಂಥದ್ದು ಸೊ ರೇವಂತ ರೆಡ್ಡಿಗೆ ರಾಮಲಿಂಗಾರೆಡ್ಡಿ ರಿಜ್ವಾನ್ ಹರ್ಷದ್ ಸಾಥ್ ಕೊಟ್ಟಿದ್ದಾರೆ ಓಂಗಸಂದ್ರ ವಾರ್ಡ್ ವ್ಯಾಪ್ತಿಯಲ್ಲಿ ಹೆಚ್ಚು ತೆಲುಗು ಭಾಷಿಕರು ಇದ್ದಾರೆ ಸೊ ಹಾಗಾಗಿ ಹೊಂಗಸಂದ್ರದಲ್ಲಿ ಸೌಮ್ಯ ರೆಡ್ಡಿ ಪರವಾಗಿ ಮತಯಾಚನೆಯನ್ನು ಮಾಡಿದ್ದಾರೆ ರೇವಂತ ರೆಡ್ಡಿ ರೇವಂತ ರೆಡ್ಡಿಗೆ ಸಚಿವ ರಾಮಲಿಂಗಾರೆಡ್ಡಿ ಜೊತೆಗೆ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಸಾಥ್ ಕೊಟ್ಟಿದ್ದಾರೆ ಶಿವಾಜಿನಗರ ಶಾಸಕ ರಿಜ್ವಾನ್ ಹರ್ಷದ್ ಕಾಂಗ್ರೆಸ್ ಮುಖಂಡ ಉಮಾಪತಿ ಶ್ರೀನಿವಾಸಗೌಡ ಸಾಥ್ ನೀಡಿದ್ದಾರೆ ಭರ್ಜರಿ ಆಗಿರುವಂಥ ಕ್ಯಾಂಪೇನ್ ಮತಪ್ರಚಾರ ಮತಯಾಚನೆ ಶಕ್ತಿ ಪ್ರದರ್ಶನ ಅಂತೂ ಜೋರಾಗಿ ನಡೀತಾ ಇದೆ ಕಾಂಗ್ರೆಸ್ ಕಡೆಯಿಂದ ನೋಡಿ ನೈಟ್ ಟೈಮಲ್ಲಿ ಪ್ರಚಾರವನ್ನು ಮಾಡಿದ್ದಾರೆ ಸೊ ಸೌಮ್ಯ ರೆಡ್ಡಿ ಪರವಾಗಿ ತೆಲಂಗಾಣ ಸಿ ಎಂ ರೇವಂತ ರೆಡ್ಡಿ ಇವತ್ತು ಪ್ರಚಾರವನ್ನು ಮಾಡಿದ್ದಾರೆ ಸೌಮ್ಯ ರೆಡ್ಡಿ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಅವರ ಪರವಾಗಿ ಇವತ್ತು ಪ್ರಚಾರವನ್ನು ಮಾಡಿದ್ದಾರೆ ಈ ಸಂದರ್ಭದಲ್ಲಿ ರಾಮಲಿಂಗ ರೆಡ್ಡಿಯವರು ಕೂಡ ಇದ್ದಾರೆ ರಿಜ್ವಾನ್ ಹರ್ಷದ್ ಕೂಡ ಇದ್ದಾರೆ ಇನ್ನು ಅವರು ಕೂಡ ಅಲ್ಲಿದ್ದಾರೆ ಸೊ ಸೌಮ್ಯಾರೆಡ್ಡಿ ಪರವಾಗಿ ತೆಲಂಗಾಣ ಸಿಎಂ ರೇವಂತ ರೆಡ್ಡಿ ಪ್ರಚಾರವನ್ನ ಮಾಡಿದ್ದಾರೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ ಸಾಕಷ್ಟು ಜನ ಸೇರಿದ್ದಾರೆ ಸೊ ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಪರವಾಗಿ ಮತಯಾಚನೆಯನ್ನು ಮಾಡಿದ್ದಾರೆ ಕಾಂಗ್ರೆಸ್ ಪಾರ್ಟಿ ಡಿ ಕೆ ಶಿವಕುಮಾರ್ ಗಾರ್ ಜೈಲು ಪಂಪಿಸಿದರು ಕೆ ಶಿವಕುಮಾರ್ ಗಾರ್ ಜೈಲು ಕೇಳ್ತೇ ಕರ್ನಾಟಕ ಪ್ರಜೆ ಕಾಂಗ್ರೆಸ್ ಪಾರ್ಟಿ ಅಧಿಕಾರ ಈ ರಾಷ್ಟ್ರಗಳು బీజేపీ కుట్రల్ని తిప్పికొచ్చారు తెలంగాణ రాష్ట్రంలో కేసీఆర్ నన్ను జైలు పంపిస్తే కాంగ్రెస్ పార్టీ కష్టపడి తెలంగాణలో కాంగ్రెస్ ప్రభుత్వాన్ని తీసుకొచ్చింది ఇవాళ నరేంద్ర మోడీ కూడా కేసులు పెట్టి భయపెట్టి ప్రభుత్వంలోకి రావాలని చూస్తున్నారు నేను ఒక్కటే మాట ఏ బా పూర్తి చేద్దాం అమర కన్నడిగా బాయ్సే పిచ్చిలే చునావు में 25 सीट कांग्रेस 25 सीट भारतीय जनता पार्टी को आप दिए एक देवगौड़ा जी को और दूसरी सीट सुमलता को है एक ही एक सीट कांग्रेस पार्टी को मिले के सुरेश पच्चीस सीट आपको मिले तो कर्नाटक लोगों को कैबिनेट में एक ही मंत्री दिए प्रहलाद जोशी को मैं नरेंद्र मोदी जी से ये पूछना चाहता हूं कन्नड़ लोग इतना वोट इतना सीट दिए तो एक मंत्री दिए गुजरात में छब्बीस सीट में सात मंत्री दिए गुजरात में क्या सोना है या क्या मट्टी है क्यों नहीं दिए कर्नाटक को उत्तर प्रदेश में बारह कैबिनेट मिनिस्टर्स दिए इसका मतलब नरेंद्र मोदी जी को उत्तर प्रदेश కర్ణాటక సే కు తెలంగాణ ఆంధ్ర మే ఏ మంత్రిది ఏ కర్ణాటక మే ఏ మంత్రిది నలభై రెండు మంది ఎంపీలు ఉన్నారు కన్నడ మాట్లాడేవాళ్ళు వాళ్ళు ఇరవై ఎనిమిది మంది ఎంపీలు ఉన్నారు రెండు రాష్ట్రాలలో డెబ్బై మంత్రులు ఉంటే డెబ్బై మంది ఎంపీలు ఉంటే తెలుగు హైదరాబాద్ లో ఒక మంత్రి పదవి ఇచ్చిండు కర్ణాటక లో ప్రహ్లాద్ జోషి ఒకటే క్యాబినెట్ మంత్రి పదవి ఇచ్చండు కానీ గుజరాత్లో

ಜಿಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ